ಮುಸ್ಲಿಮರು ಮಾತ್ರವಲ್ಲ, ಎಲ್ಲರೂ ಹಿಜಾಬ್ ಧರಿಸ್ತಾರೆ. ಬರೀ ಮುಸ್ಲಿಮರು ಮಾತ್ರವಲ್ಲ, ಎಲ್ಲರೂ ಹಿಜಾಬ್ ಅನ್ನ ಧರಿಸ್ತಾರೆ. ಚೆನ್ನಮ್ಮ ಮೂರ್ತಿಯನ್ನ ನೋಡಿ, ಹೆಡ್ ಕವರ್ ಆಗಿದೆ. ಬೆಳಗಾವಿಯಲ್ಲಿ ಶಾಸಕ ಆಸೀಫ್ ಸೇಠ್ ಅವರ ಪ್ರತಿಕ್ರಿಯೆ ಇದು. ಬರೀ ಮುಸ್ಲಿಮರು ಮಾತ್ರ ಹಿಜಾಬ್ ಅನ್ನ ಧರಿಸೋದಿಲ್ಲ, ಅದಕ್ಕೆ ಅವರು ಚೆನ್ನಮ್ಮನ ಎಕ್ಸಾಂಪಲ್ ಅನ್ನ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಲ್ಲ, ಇಡೀ ದೇಶದಲ್ಲಿ ಹಿಜಾಬ್ ಇದೆ, ಎಲ್ಲಾ ಸಮಯದಲ್ಲಿ ಮೂರ್ಖರನ್ನಾಗಿ ಮಾಡಲು ಆಗೋದಿಲ್ಲ. ಸಿದ್ದರಾಮಯ್ಯನವರ ಹೇಳಿಕೆಯನ್ನ ನಾನು ಸ್ವಾಗತ ಮಾಡ್ತೇನೆ ಎಂದಿದ್ದಾರೆ ಆಸಿಫ್ ಸೇಠ್.
ನಾ ಸಿದ್ದರಾಮಯ್ಯ ಸಾಹೇಬರಿಗೆ ಹೃದಯ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ಬಿ ಜೆ ಪಿ ಸರ್ಕಾರ ಏನು ಮಾಡಿದ್ದು ಹೋದ ವರ್ಷ, ಅದೊಂದು ರಾಜಕೀಯ ಇತ್ತು. ಹಿಜಾಬ್ ಅಂದರೆ ಏನು? ಹಿಜಾಬ್ ಅಂದರೆ ನಾವು ನೋಡ್ತೀವಿ, ಇಲ್ಲಿ ಪಲ್ಲು ಹಾಕ್ತಾರೋ, ರಾಜಸ್ಥಾನದಲ್ಲಿ ಗುಂಗಟ್ ಹಾಕ್ತಾರೋ, ಎಲ್ಲ ಕಡೆ ಇದೆ. ನಿಮ್ಮ ದೇಶ, ನಮ್ಮ ದೇಶದ ಸಂಸ್ಕೃತಿ ಇದೆ. ಬರೇ ಕರ್ನಾಟಕದಲ್ಲೇ ಇಲ್ಲ, ಪೂರ್ಣ ದೇಶದಲ್ಲೇ ಇದೆ ಇದು. ಮತ್ತು ಬರೀ ಮುಸಲ್ಮಾನವರಿಲ್ಲ, ಎಲ್ಲ ಜಾತಿಯವರು ಇದು ಸಂಸ್ಕೃತಿ ಪಾಲನೆ ಮಾಡ್ತಾರೆ. ಇದರಲ್ಲೇ ನಾವು ರಾಜಕೀಯ ಮಾಡಬಾರ್ದು. ಏನು ಬಿ ಜೆ ಪಿ ಸರ್ಕಾರ ಹೋದ ವೇಳೆ ಮಾಡಿದ್ದಾರೋ ಅದು ಮಾಡಬಾರ್ದು. ಮತ್ತೇನು ಸ್ಟೆಪ್ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ತಗೊಂಡಿದ್ವಿ, ನಾ ಹೃದಯದಿಂದ ಎಲ್ಲರಿಗೆ ಧನ್ಯವಾದ ಹೇಳ್ತೇನೆ. ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಅವ್ರ ಸ್ಟ್ಯಾಚ್ಯೂ ನೋಡಿ, ಅವ್ರ ಅವರು ಹೆಡ್ ಕವರ್ಡ್ ಇದೆ. ಎಲ್ಲ ನಮ್ಮ ದೇಶದ ಸಂಸ್ಕೃತಿ ಇದೆ ಇದು. ಈ ಥರದಲ್ಲಿ ತಾವು ಬರೇ ಭಾಷೆ, ಜಾತಿ, ಧರ್ಮ ಈ ಶಾಲೆಗೆ ಕಾಲೇಜ್ಗೆ ತಗೊಂಡ್ಬರಬಾರ್ದು, ಯಾವಾಗೂ ಆಗಬಾರ್ದು. ಮಕ್ಕಳದ್ದು ನಾವು ಭವಿಷ್ಯ ನೋಡಬೇಕು, ಮಕ್ಕಳದ್ದು ಭವಿಷ್ಯ.